ನೋಡಿ, ಪಾಪ 6 ಸರಿ jagadish shettar ಅವ್ರನ್ನ ಹುಬ್ಳಿ ಜನತೆ ಆರಿಸಿ ಕಳಿಸಿದ್ರು. BJP ಪಕ್ಷ ಯಾವುದೇ ಒಬ್ಬ ನಾಯಕ ರಾಜಕಾರಣದಲ್ಲಿ ಬಂದ ತಕ್ಷಣ ಅತ್ಯುನ್ನತ ಪದವಿಯನ್ನು ಏರಬೇಕು ಅಂತ ಹೇಳಿ ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಕನಸನ್ನ ಕಟ್ತಾರೆ. 6 ಬಾರಿ MLA ಆದಂಥ ಒಂದು BJP ಪಕ್ಷದಿಂದ ವಿರೋಧ ಪಕ್ಷದ ನಾಯಕರಾದರು, ಮಂತ್ರಿಗಳಾದರು, ಮುಖ್ಯಮಂತ್ರಿಗಳಾದರು, BJPಯ ರಾಜ್ಯಾಧ್ಯಕ್ಷ ಆದರು, ಇಷ್ಟೆಲ್ಲ ಸೀಟನ್ನು ಅನುಭವಿಸಿ ಈಗ 6 ಸರಿ ಗೆದ್ದು ಕಳಿಸಿದಂಥ ಜನರನ್ನ ಇದನ್ನ ಮಾಡಿ ಅವರೇ ಅವ್ರನ್ನ ಹೊರಗಡೆ ಹಾಕಿದ್ದಾರೆ. ಹುಬ್ಳಿ ಧಾರವಾಡದವರೇ ಅವ್ರನ್ನ ಹೊರಗಡೆ ಹಾಕಿದಾರಲ್ಲ, ಹೊರಗಡೆ ಹಾಕಿದವರು ಇಲ್ಲಿ ಬಂದು ಇದು ನನ್ನ ಕರ್ಮಭೂಮಿ ಕರ್ಮಭೂಮಿ ಅಂತಂದರೆ ಏನು ನಾವೇನು ಸುಮ್ಮನೆ ಇರಬೇಕಾ? ಈಗ ನಾಳೆ ನಾನು ಹೋಗಿ ಹುಬ್ಳಿ ಧಾರವಾಡಕ್ಕೆ ಹೋಗಿ ನಾನು ಕರ್ಮಭೂಮಿ ಅಂತಂದರೆ ಒಪ್ಕೋತಾರ ಜನ? ಏನು ನಾವೇನು ಹುಚ್ಚರಿದೀವ ಇಲ್ಲಿ? ಏನು ನಿಮ್ಮ belagavi ಜಿಲ್ಲೆ ಜನರನ್ನ ಬಕ್ರ ಮಾಡಕ್ಕೆ ಬಂದಿದ್ದಾರ?
ಸೊ ಗೋ ಬ್ಯಾಕ್ ಶೆಟ್ಟರ್ ಅನ್ನುವಂಥ ಒಂದು ಸ್ಲೋಗನ್ ಇದೆ. ಸೊ ಅದು ನಿಮಗೆ ಲಾಭ ಆಗ್ಬೋದಾ?
ಖಂಡಿತವಾಗ್ಲೂ ಲಾಭ ಆಗುತ್ತೆ. ಇದು ಗೋ ಬ್ಯಾಕ್ ಶೆಟ್ಟರ್ ಅನ್ನುವಂಥದ್ದು ಅವರ ಪಕ್ಷದ ಕಾರ್ಯಕರ್ತರೇ ಶುರು ಮಾಡಿದ್ದು. ಅವರ ಪಕ್ಷದ ಕಾರ್ಯಕರ್ತರ ಸ್ವಾಭಿಮಾನಕ್ಕೂ ಪೆಟ್ಟು ಬಂದಿದೆ ಮತ್ತು ಇಡೀ belagavi ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೂ ಕೂಡ ಪೆಟ್ಟು ಬಂದಿದೆ. ಇವತ್ತೊಂದು.